ಆನೇಕಲ್ ತಾಲೂಕಿನ ಚಂದಾಪುರದ ಸೂರ್ಯನಗರ ಮೊದಲನೇ ಹಂತದಲ್ಲಿರುವ ರಾಜೀವ್ ಗಾಂಧಿ ಇಂಡೋರ್ ಸ್ಟೇಡಿಯಂ ಸಮೀಪದಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಡಿಸೆಂಬರ್ 22ರಂದು ಭೂ ಸುಧಾರಣೆಯ ಹರಿಕಾರ ಡಿ.ದೇವರಾಜ್ ಅರಸು ಅವರ 109ನೇ ಜಯಂತ್ಯೋತ್ಸವವನ್ನು ಸಡಗರ ಸಂಭ್ರಮದಿಂದ ಆಚರಿಸುತ್ತಿದ್ದು, ಇನ್ನು ಡಿ.ದೇವರಾಜ್ ಅರಸು ಅವರ ಜಯಂತ್ಯೋತ್ಸವ ಅಂಗವಾಗಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ವಿತರಣೆ ಹಾಗೂ ರಕ್ತದಾನ ಶಿಬಿರವನ್ನು ಆಯೋಜಿಸಲಾಗಿದ್ದು, ಇನ್ನು ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶಾಸಕ ಬಿ.ಶಿವಣ್ಣರವರು ವಹಿಸಲಿದ್ದು, ಸಕಾಲಕ್ಕೆ ತಾಲೂಕಿನ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಕಾರ್ಯಕ್ರಮದ ಆಯೋಜಕರಾದ ಎ.ಎಸ್.ಲೋಕೇಶ್ ರವರು ತಿಳಿಸಿದರು. ಇನ್ನು ಸ್ಥಳದಲ್ಲಿ ಕಾಂಗ್ರೆಸ್ ಪಕ್ಷದ ಶ್ರೀಮತಿ ಜಯಸುಧಾ, ಅತ್ತಿಬೆಲೆ ನಾಗರತ್ನಮ್ಮ, ಹೀಲಲಿಗೆ ನಾಗವೇಣಿ, ಜಯಂತಿ, ಗೌರಮ್ಮ ಮತ್ತಿತರರು ಹಾಜರಿದ್ದರು.
ಚಂದಾಪುರ ಸೂರ್ಯ ಸಿಟಿನಲ್ಲಿ ದಿನಾಂಕ 22-12-2024 ಡಿ.ದೇವರಾಜ ಅರಸು ಅವರದ 109ನೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನಮ್ಮ ಲೋಕೇಶ್ ಉಪ್ಪಾರವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಾವು ದೇವರಾಜ ಅರಸು ಅವ್ರನ್ನ ತುಂಬ ಒಂದು ನೆನ್ಪು ಮಾಡ್ಕೊಳ್ಳೋ ಒಂದು ದಿನ ಒಂದು ಬರ್ತಾ ಇದೆ. ಯಾಕಂದರೆ ಅನೇಕ ಒಂದು ಭೂ ಸುಧಾರಣೆಗಳಾಗ್ಬೋದು, ಯಾವುದೇ ರೀತಿಯಲ್ಲಿ ಅವರು ಒಂದು ಜನಗಳಿಗೆ ಅವಕಾಶ ಕಲ್ಪಿಸಿಕೊಟ್ಟವ್ರೆ. ಅವ್ರನ್ನ ಇವತ್ತು ನೆನೆಸ್ಕೊಳ್ಳೋಂಥ ಒಂದು ದಿನವಾಗಿ ಇವರು ಕಾರ್ಯಕ್ರಮ ಮಾಡ್ತಾಯಿದ್ದಾರೆ. ಇವತ್ತು ಅವ್ರನ್ನ ಮರ್ತಿದ್ದಾರೆ ಎಷ್ಟೋ ನಾವು ಈ ಒಂದು ಜನ್ರೇಷನಲ್ಲಿ, ಈ ಒಂದು ಕಾಲಘಟ್ಟದಲ್ಲಿ ಅವ್ರನ್ನ ಮರ್ತಿದ್ದೀವಿ. ಇವತ್ತು ನೆನಪು ಅವರ ಒಂದು ದೇವರಾಜ ಅರಸು ಅವ್ರನ್ನ ನೆನೆಸ್ಬಿಟ್ಟು ಅವ್ರನ್ನ ಒಂದು ಜಯಂತ್ಯೋತ್ಸವ ಅಂದ್ಬಿಟ್ಟು ಇವತ್ತು 22ನೇ ತಾರೀಕು ಈ ಒಂದು ಕಾರ್ಯಕ್ರಮನ ಲೋಕೇಶ್ ಅವರ ನೇತೃತ್ವದಲ್ಲಿ ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ಇವತ್ತು ಏನು ಈ SLC 2023-24ರಲ್ಲಿ SLCನಲ್ಲಿ ತೇರ್ಗಡೆ ಆಗಿರೋ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರನ ಒಂದು ಪ್ರಶಸ್ತಿ ಮೂಲಕ ಅವ್ರಿಗೆ ಒಂದು ಶೀಲ್ಡು ಪ್ರಶಸ್ತಿ, ಅವ್ರಿಗೆ ಬ್ಯಾಗು ಬುಕ್ಸ್ಗಳು ಕೊಡೋ ವಿತರಣೆ ಮೂಲಕ ಅವ್ರಿಗೆ ಒಂದು ಸನ್ಮಾನ ಕಾರ್ಯಕ್ರಮನ ಇಟ್ಕೊಂಡಿದ್ದಾರೆ. ಆಮೇಲೆ ರಕ್ತದಾನ ಶಿಬಿರ ಒಂದು ಏರ್ಪಡಿಸಿದ್ದಾರೆ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮೂಡಿ ಬರಬೇಕು. ನಮ್ಮ ಆನೇಕಲ್ ಜನತೆ ಆಗ್ಬೋದು, ಎಲ್ಲ ತಾಲೂಕಿನ ಜನತೆಗೆ ಬಂದು ಈ ಒಂದು ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಡ್ಬೇಕು ಅಂತ ನಾನು ತಮ್ಮ ಮೂಲಕ ಕೇಳ್ಕೊತೀನಿ.
ನಮಸ್ಕಾರ. ಡಿ.ದೇವರಾಜ್ ಅರಸು ಅವರ 109ನೇ ಜಯಂತ್ಯೋತ್ಸವವನ್ನು ಚಂದಾಪುರ ಸೂರ್ಯನಗರದಲ್ಲಿ ಹಮ್ಮಿಕೊಂಡಿದ್ದಾರೆ. 10ನೇ ತರಗತಿ ಉತ್ತೀರ್ಣರಾಗಿರುವಂಥ ಎಲ್ಲ ಮಕ್ಕಳು ಇದರಲ್ಲಿ ಅನುಕೂಲ ಪಡ್ಕೋಬೇಕು. ಅವರಿಗೋಸ್ಕರನೇ ಡಿ.ದೇವರಾಜ್ ಅರಸು ಅವರ ನೆನಪಿಗೋಸ್ಕರ ಪ್ರತಿಭಾ ಪುರಸ್ಕಾರ ಮಾಡ್ತಿದ್ದಾರೆ. ಒಂದು ಬ್ಯಾಗ್ ಆಗಿರ್ಬೋದು, ಶೀಲ್ಡ್ ಆಗಿರ್ಬೋದು, ಎಲ್ಲನೂ ವಿತರಣೆ ಮಾಡಿ ಅವರಿಗೆ ಒಂದು ಗೌರವವನ್ನು ಅವರು ನೆನಪಿಗೋಸ್ಕರ ಮಾಡ್ತಿದ್ದಾರೆ. ಇದನ್ನು ಎಲ್ಲರೂ ಪಡ್ಕೋಬೇಕು. ಡಿಸೆಂಬರ್ 22-12-2024 ಕಾಂಗ್ರೆಸ್ ಪಕ್ಷದ ವತಿಯಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಎಲ್ಲರೂ ಬಂದು ಇದನ್ನು ಯಶಸ್ವಿಗೊಳಿಸಬೇಕಾಗಿ ನಾನು ಮನವಿ ಮಾಡ್ತಾ ಇದ್ದೀನಿ.
ಕಾಂಗ್ರೆಸ್ ಪಕ್ಷದಿಂದ ಎಲ್ಲ ಕಾರ್ಯಕ್ರಮ ದೇವರಾಜ ಅರಸರದು 109ನೇ ವರ್ಷದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಸೂರ್ಯನಗರದಲ್ಲಿ. ಅದಕ್ಕೋಸ್ಕರ ಈ SLC, first PUC, second PUC ಮಕ್ಕಳು ಅವ್ರಿಗೆ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಅವ್ರಿಗೆ ಬ್ಯಾಗ್ ಆಗ್ಬೋದು, ಬುಕ್ಸ್ ಆಗ್ಬೋದು. ನಾವು ಡಿಸೆಂಬರು 22ನೇ ತಾರೀಕು ನಾವು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ. ಎಲ್ಲರೂ ಇದರಲ್ಲಿ ಭಾಗವಹಿಸಿ ಯಶಸ್ಸುಗೊಳಿಸ್ಬೇಕಂತ ನಾವು ಬೇಡ್ಕೊಳ್ತೀವಿ.
ಕಾಂಗ್ರೆಸ್ ಪಕ್ಷದ ವತಿಯಿಂದ ಡಿಸೆಂಬರ್ 22ನೇ ತಾರೀಕು ದೇವರಾಜ ಅರಸು ಅವರ 9ನೇ ಜಯಂತ್ಯೋತ್ಸವದಿಂದ 22ನೇ ತಾರೀಕು ಸೂರ್ಯನಗರದಿಂದ ಇಲ್ಲಿ ಪ್ರೋಗ್ರಾಮ್ನ ಹಮ್ಮಿಕೊಂಡಿದ್ದಾರೆ. ಅದರಲ್ಲಿ ಎಲ್ಲರೂ ಭಾಗವಹಿಸಬೇಕು ಮತ್ತು ಎಲ್ಲ ಇದರಲ್ಲಿ ಕಲಿಸ್ಕೊಂಡು ಇದಕ್ಕೆ ಯಶಸ್ವಿ ಕೊಡಿಸ್ಬೇಕು ಅಂತ ಎಲ್ಲರನ್ನು ಕೇಳ್ಕೊಳ್ತಾ ಇದ್ದೀವಿ.
ದೇವರಾಜು ಅರಸುರವರ ಒಂದು ಜಯಂತ್ಯೋತ್ಸವದ ಅಂಗವಾಗಿ ಎರಡನೇ ಒಂದು ಕಾರ್ಯಕ್ರಮ ಅಂತ ಹೇಳ್ಬೋದು. ಲೋಕೇಶ್ ಅವರು ಒಂದು ಯಾವಾಗಲೂ ಆಸೆ ಇಟ್ಕೊಂಡಿರ್ತಿದ್ದಾರೆ, ಹಿಂದುಳಿದ ವರ್ಗಗಳ ಒಂದು ಜಯಂತ್ಯೋತ್ಸವ ಮಾಡಬೇಕು ಮೇಡಮ್, ಅದು ದೇವರಾಜ ಅರಸುರವರ ಹೆಸರಿನಲ್ಲಿ ಅಂತೇಳಿ. ಮೊದಲು ಅದ್ಧೂರಿಯಾಗಿ ರವೀಂದ್ರ ಕಲಾಕ್ಷೇತ್ರದಲ್ಲಿ ಮಾಡಿದರು. ಎಲ್ಲ ಮುಖಂಡರುಗಳು ಕೂಡ ಬಂದು ಭಾಗವಹಿಸಿ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ನಡೀತು. ನಾನು ಈ ವರ್ಷ ಯಾಕೆ ಆನೇಕಲ್ಲಲ್ಲಿ ಇಲ್ಲ, ನಾನು ಶಾಸಕರಿರೋ ಕಡೆನೇ ನಾನು ಮಾಡಬೇಕು, ನಮ್ಮ ತಾಲೂಕಲ್ಲೇ ಮಾಡಬೇಕು, ನಮ್ಮ ಶಾಸಕರು ಮೊದಲು ಮೊನ್ನೆ ವರ್ಷ ಬಂದಿರಲಿಲ್ಲ, ಅವ್ರು ಬಂದಿರೋದು ಮುಖ್ಯ ನನಗೆ ಅಂತೇಳಿ ಇಡೀ ತಾಲೂಕಿನಲ್ಲಿರೋ ಎಲ್ಲ ಹೆಣ್ಮಕ್ಳಿಗೂ ವಿಷಯ ತಿಳಿಸ್ತಾ ಇದ್ದಾರೆ. 22ನೇ ತಾರೀಕು ಇದೇ ಸೂರ್ಯ ಸಿಟಿಯಲ್ಲಿ ಈ ಒಂದು ಕ್ರೀಡಾಂಗಣ ಇದೆ, ತುಂಬ ಅಚ್ಚುಕಟ್ಟಾದಂಥ ಪ್ರದೇಶ. ಇಲ್ಲಿ ಬಂದು ಕಾರ್ಯಕ್ರಮ ಆಯೋಜನೆ ಮಾಡ್ತಾಯಿದ್ದೀವಿ. ತಾವೆಲ್ಲರೂ ಕಾರ್ಯಕ್ರಮದಲ್ಲಿ
ಅಕ್ಕ, SSLC ಮಕ್ಕಳು ತೇರ್ಗಡೆ ಆಗಿರೋರಿಗೆ ಪ್ರತಿಭಾ ಪುರಸ್ಕಾರ,
ಎಲ್ಲರೂ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಯಾಕೆಂದರೆ ಹೇಳ್ತಿದ್ರು ಹಿಂದುಳಿದ ವರ್ಗ ದೇವರಾಜ ಅರಸು ಅಲ್ಲ, ಎಲ್ಲರಿಗೂ ಅರಸುರೇ ಅವರು. ಅವ್ರು ಮಾಡಿರೋಂತಹ ಕಾರ್ಯಗಳು ಮತ್ತೊಮ್ಮೆ ನಾವು ಯಾರೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಈಗ ಎರಡನೇದಾಗಿ ಸಿದ್ದರಾಮಣ್ಣ ಅವರು ಹೆಸರನ್ನು ತೆಗೆದುಕೊಳ್ತಾ ಇದ್ದಾರೆ. ದೇವರಾಜ ಅರಸುರವರು ನಮ್ಮ ಕರ್ನಾಟಕಕ್ಕೆ ನಾಮಕರಣ ಮಾಡಿದಂಥವ್ರು, ಉಳುವವರಿಗೆ ಭೂಮಿಯ ಒಡೆಯ ಅಂತ ಹೇಳಿ ನಮ್ಮ ದೀನ ದಲಿತರ, ಬಡವರ, ಹಿಂದುಳಿದ ವರ್ಗಗಳ, ಮಹಿಳೆಯರ, ಶೋಷಿತ ವರ್ಗಗಳ ಎಲ್ಲರ ಅಧಿನಾಯಕರಾಗಿ ನಮ್ಗೆ ರೂಪುಗೊಳ್ತಾರೆ. ಅವರನ್ನು ನಾವು ಸ್ಮರಿಸುವಂಥ ಆದ್ಯ ಕರ್ತವ್ಯ ನಮ್ಮೆಲ್ಲರ ಹೊಣೆ ಆಗಿದೆ. ಅಂಥದ್ರಲ್ಲಿ ಲೋಕೇಶ್ ಅವರ ನೇತೃತ್ವದಲ್ಲಿ ಇದು ಎರಡನೇ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ಮಾಡಬೇಕು ಅಂತ ಅವರು ಆಲೋಚನೆ ಮಾಡಿದ್ದಾರೆ. ಅವರಿಗೆ ಅವ್ರ ಕೈ ಜೋಡಿಸೋದಕ್ಕೋಸ್ಕರ ನಾವೆಲ್ಲರೂ ಬಂದಿದ್ದೀವಿ ಅಷ್ಟೇ. ಆದರೆ ಅವರು ಹೇಳ್ತಾ ಇರೋ ಪ್ರಕಾರ ನಾವು ಮಕ್ಕಳಲ್ಲಿ ಯಾರು ಹೆಚ್ಚಾಗಿ ಅಂಕ ಪಡೆದಿದ್ದಾರೆ ಗ್ರಾಮೀಣ ಪ್ರದೇಶಗಳ ಅವರಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಆಗಿರ್ಬೋದು, ರಕ್ತದಾನ ಶಿಬಿರ ಆಗಿರ್ಬೋದು, ಮಹಿಳೆಯರನ್ನು ಈ ಥರ ಒಟ್ಟಿಗೆ ಸೇರಿಸಿ ಒಂದು ಕಾರ್ಯಕ್ರಮ ಆಗಿರ್ಬೋದು, ಇದೆಲ್ಲ ಅವರು ಒಂದು ಮನಸ್ಸಲ್ಲಿ ಇಟ್ಕೊಂಡಿದ್ದಾರೆ.
ರಕ್ತದಾನ ಶಿಬಿರ ಮಾಡಿ.
ಅವರಿಗೆ ಬೆನ್ನೆಲುಬಾಗಿ ನಿಲ್ಲೋದಕ್ಕೆ ನಾವೆಲ್ಲರೂ ಬಂದಿದ್ದೀವಿ. ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂದ್ರೂ ತಾಲೂಕಿನಾದ್ಯಂತ ಎಲ್ಲರೂ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ದೇವರಾಜ ಅರಸು ಜಯಂತ್ಯೋತ್ಸವವನ್ನು ನಾವೆಲ್ಲರೂ ಸೇರಿ ಮಾಡೋಣ ಅಂತ ಹೇಳ್ತಾ.
ದಿನಾಂಕ 22-12-2024ರ ಡಿಸೆಂಬರಲ್ಲಿ ಡಿ ದೇವರಾಜು ಅರಸು ಜಯಂತ್ಯೋತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ. ಪ್ರತಿಭಾ ಪುರಸ್ಕಾರ 200 ಬಡ ವಿದ್ಯಾರ್ಥಿಗಳಿಗೆ, ಆಮೇಲೆ ದಾನ ಶಿಬಿರ ಹಮ್ಮಿಕೊಳ್ಳಲಾಗಿದೆ. ಎಲ್ಲ ಆ ಸಮುದಾಯ ಈ ಸಮುದಾಯ ಅಂತ ಏನಿಲ್ಲ, ಈ ಕಾರ್ಯಕ್ರಮಕ್ಕೆ ಎಲ್ಲ ಸಮುದಾಯನೂ ಎಲ್ಲ ಸಮುದಾಯದ ಮಕ್ಕಳು ಒಂದೇ ಅಂತ ನಾವು ಈ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಜನರಲ್ ಆಗಿರ್ಬೋದು, ಎಲ್ಲರೂ OBC ಇರ್ಬೋದು, ಅಲ್ಪಸಂಖ್ಯಾತರು ಇರ್ಬೋದು, ಎಲ್ಲ ಜಾತಿನೂ ಬಡ ಮಕ್ಕಳಿಗೆ ಎಲ್ಲರಿಗೂ ವಿತರಣೆ ಮಾಡ್ತಾಯಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡಬೇಕಾಗಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ. ಕಳೆದ ವರ್ಷ ರವೀಂದ್ರ ಕಲಾಕ್ಷೇತ್ರದಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ದೇವರಾಜು ಅರಸು ಹಿಂದುಳಿದ ವರ್ಗಗಳ ಕಡೆಯಿಂದ KPCCಯಿಂದ ಅಲ್ಲಿ ಯಶಸ್ವಿಯಾಗಿದೆ. ಆದ್ದರಿಂದ ಈ ತಾಲೂಕು ಮಟ್ಟದಲ್ಲಿ ಈ ಸತಿ ತಾಲೂಕು ಮಟ್ಟದಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಎರಡನೇ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಎಲ್ಲರೂ ಬಂದು ಸಹಕರಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ.
ನಾಡು ಕಂಡ ಅತ್ಯುತ್ತಮ ಮುಖ್ಯಮಂತ್ರಿ ಡಿ ದೇವರಾಜ ಅರಸು ಅವರು ಸಣ್ಣ ಸಣ್ಣ ವರ್ಗಗಳನ್ನು ಸಹ ಅವ್ರನ್ನ ಏಳಿಗೆಗಾಗಿ ದುಡಿದಂಥ ಮಹನೀಯ ವ್ಯಕ್ತಿ. ಆ LG ಹಾವನೂರಂಥ ವ್ಯಕ್ತಿಯನ್ನು ಆಯೋಗ ರಚನೆ ಮಾಡಿ ಎಲ್ಲ ಕರ್ನಾಟಕದಲ್ಲಿರುವಂಥ ಹಿಂದುಳಿದ ವರ್ಗಗಳನ್ನೆಲ್ಲ ಗುರುತಿಸಿ ಅವರಿಗೆ ಸೂಕ್ತ ಸ್ಥಾನಮಾನ ದೊರಕಿಸ್ಕೊಂಡಂಥ ವ್ಯಕ್ತಿ. ಈ ಉಳುವವನಿಗೆ ಭೂ ಸುಧಾರಣೆ, ಶ್ರೀಮತಿ ಇಂದಿರಾ ಗಾಂಧಿಯವರ ಭೂ ಸುಧಾರಣೆಯನ್ನು ಕರ್ನಾಟಕದ ಇಡೀ ದೇಶದಲ್ಲೇ ಪ್ರಪ್ರಥಮವಾಗಿ ಕರ್ನಾಟಕದಲ್ಲಿ ಅತ್ಯುತ್ತಮವಾಗಿ ಅನುಷ್ಠಾನಕ್ಕೆ ತಂದಂಥ ಮಹನೀಯ. ಮತ್ತು ಮಲವೂರ ಪದ್ಧತಿಯನ್ನು ಹೋಗಲಾಡಿಸಿದವರು. ಕರ್ನಾಟಕ ಅನ್ನೋ ಕರ್ನಾಟಕಕ್ಕೆ ಕರ್ನಾಟಕ ಅಂತ ಹೆಸರು ಬರೋದಕ್ಕೆ ಅವರೇ ಡಿ ದೇವರಾಜ ಅರಸು ಅವರೇ ಕಾರಣ. ಡಿ ದೇವರಾಜ ಅರಸು ಅವರು ಅಲ್ಲಿ ಹಿಂದೆ ಇದ್ದ 1956ರ ನಮ್ಮ ಭಾಷಾವಾರು ಪ್ರಾಂತ್ಯ ಆದಾಗ ಮೈಸೂರು ಪ್ರಾಂತ್ಯವನ್ನು ಕರ್ನಾಟಕ ಅಂತ ಮಾಡಿ 1973ರಲ್ಲಿ ಅವರು ಜಾರಿಗೆ ತಂದರು. ಈ ಆಳ್ವಿಕೆಯಲ್ಲಿ ಅವರ ಆಳ್ವಿಕೆ 72ರಿಂದ 78ರವರೆಗೆ ಸತತವಾಗಿ ಎರಡು ಅವಧಿಗೆ ಅವರು ಮುಖ್ಯಮಂತ್ರಿಯಾಗಿದ್ದರು. ಈ ಅವಧಿಯಲ್ಲಿ ನ್ಯಾಯ, ನೀತಿ ಮತ್ತು ಹಿಂದುಳಿದವರಿಗೆ ಕೆಲಸ ಕಾರ್ಯಗಳು ಸುಭಿಕ್ಷವಾದ ಒಂದು ಆಡಳಿತ ಅವರು ನೀಡಿದ್ದಾರೆ. ಬಟ್ ದುರಂತ ಏನು ಅಂದರೆ, ಈಗ ಸಾಮಾನ್ಯವಾಗಿ ಅವರು ಯಾವ ಪಕ್ಷದಲ್ಲಿ ದುಡಿದ್ರೋ ಆ ಪಕ್ಷದಲ್ಲೇ ಅವರು ಅನಪೇಕ್ಷಿತ ವ್ಯಕ್ತಿಯಾಗಿ ಆಗಿಬಿಟ್ಟಿದ್ದಾರೆ. ಮತ್ತು ಈಗ ಆಚರಣೆ ಸಹ ಹೆಣ್ಮಕ್ಳು ಈಗ ಮಾಡ್ತಾಯಿದ್ದಾರೆ, ಅದು ಸಂತೋಷದ ವ್ಯಕ್ತಿ. ಈ ಡಿ ದೇವರಾಜ ಅರಸು ಕರ್ನಾಟಕ ಕಂಡ ಮುಖ್ಯಮಂತ್ರಿಗಳಲ್ಲಿ ಅತ್ಯುತ್ತಮವಾದ ಆಡಳಿತ ನಡೆಸಿದಂಥವ್ರು. ಅವರು ಅವರ ವರ್ಗ, ಅವರು ಹುಟ್ಟಿದ ಜಾತಿಯ ಅರಸು ಮನೆತನ ಕಮ್ಮಿ ಮಾಡಿದ್ರು. ಸೂಕ್ತವಾದ ಆಡಳಿತವನ್ನು, ಎಲ್ಲ ಬಲಿಷ್ಠವಾದ ಹಿಡಿತವನ್ನು ಮಾಡಿ ಕರ್ನಾಟಕವನ್ನು ಸುಭದ್ರಗೊಳಿಸುವಲ್ಲಿ ದೇವರಾಜ ಅರಸು ಅವರು ಅಗ್ರಗಣ್ಯರು ಅಂತ ನಾನು ಹೇಳೋಕ್ಕೆ ಇಚ್ಛೆಪಡ್ತೀನಿ. ದೇವರಾಜ ಅರಸು ಅವ್ರ ಕಾಲದಲ್ಲಿ ನಡೆದಷ್ಟು ಈ ಅಧಿಕಾರಶಾಹಿಗಳನ್ನು ಕಂಟ್ರೋಲ್ ಹಿಡಿದಷ್ಟು, ಅಧಿಕಾರಶಾಹಿಗಳು ಅಂದರೆ ಈ ಬಿಳಿ ಆನೆಗಳು IAS IPSಗಳನ್ನು ನಾಡಿ ಮಿಡಿತ ಹೊಂದಿದ್ರು ಅವರು. ಪ್ರತಿಯೊಂದು ವಿಭಾಗದಲ್ಲೂ ಎಲ್ಲೆಲ್ಲಿ ಅನ್ಯಾಯ ಆಗಿದೆ ಅಲ್ಲೆಲ್ಲ ಅವರು ಸ್ಪಂದಿಸಿದ್ದಾರೆ. ಅವರಲ್ಲೂ ಸೂಕ್ತವಾದ ಮಂತ್ರಿಗಳಿದ್ದರು. ಮಾನ್ಯ ಬಸವಲಿಂಗಪ್ಪರು ಮಲಪರ್ವ ಪದ್ಧತಿಯನ್ನು ಹೋಗಲಾಡಿಸಿದ್ರು. ಹಾಗೆ ಅವರಲ್ಲಿರೋ ಕ್ಯಾಬಿನೆಟ್ ಮೇಲೆ ಮುಖ್ಯಮಂತ್ರಿಗಳಾಗಿದ್ದಂಥವ್ರು ಎಷ್ಟು ಹಿಡಿತಾ ಇಟ್ಟಿದ್ರು ಅಂದರೆ, ಎಲ್ಲೇ ಏನೇ ಅನಾಹುತ ಆದರೂ ಅವರು ಅಲ್ಲೇ ಸೂಕ್ಷ್ಮ ದೃಷ್ಟಿಯಿಂದ ಮಾಡಿ ಇತ್ಯರ್ಥ ಮಾಡೋದರಲ್ಲಿ ಮುಖ್ಯಮಂತ್ರಿಗಳಾಗಿದ್ದ ಅರಸು ಅವ್ರದ್ದು ಒಳ್ಳೆ ಹಿಡಿತಾ ಇತ್ತು. ಜನಪರ ಕೆಲಸಗಳನ್ನು ಮಾಡಿದ್ದಾರೆ. ಹೆಣ್ಮಕ್ಳಿಗೆ ಆಗಲಿ, ಪ್ರತಿಯೊಂದು ಬೇರೆ ಬಲಾಢ್ಯ ಮೇಲ್ವರ್ಗದ ಜನಗಳನ್ನು ಹೊರತುಪಡಿಸಿ ಬೇರೆಯವರಿಗೆ ಸುಭದ್ರತೆಯನ್ನು ತಂದುಕೊಟ್ಟ ಏಕೈಕ ವ್ಯಕ್ತಿ ಅಂದರೆ ಕರ್ನಾಟಕದಲ್ಲಿ ಡಿ.ದೇವರಾಜ್ ಅರಸು. ಕಾರ್ಯಕ್ರಮವನ್ನು ಮಕ್ಕಳಿಗಾಗಿ ಮತ್ತು ರಕ್ತದಾನ ಶಿಬಿರವನ್ನು ಆಚರಿಸ್ತಾ ಇದ್ದಾರೆ. ಸೂಕ್ತವಾದ ಒಂದು ಅವರ ನೆನಪಿನ ಅರ್ಥಕ್ಕೆ ಮಾಡ್ತಾ ಇರೋಂಥ ಒಂದು ಒಳ್ಳೆ ಕಾರ್ಯಕ್ರಮಗಳು. ಇದಕ್ಕೆ ಸಾಧ್ಯವಾದಷ್ಟು ಮಟ್ಟಿಗೆ ಎಲ್ಲ ಜನಗಳು ಬಂದು ಇದರ ಫಲವನ್ನು ಪಡಿಬೇಕು ಅಂತ ನಾನು ಈ ಮೂಲಕ ಪ್ರಾರ್ಥಿಸ್ತೀನಿ.